A P M ಸಿಗೆ ಹೋದ್ವಿ. ನೀವೆಲ್ಲ ಎ ಪಿ ಎಮ್ ಸಿಲಿ ಇದ್ರಿ. ಅಲ್ಲಿ ಕಮಿಷನ್ನು ಎಲ್ಲದರಲ್ಲೂ ದಂಧೆ ನಡೀತಾ ಇದೆ. ಅವ್ರು ನಮ್ಮ ಎ ಪಿ ಎಮ್ ಸಿ ಸೆಕ್ರೆಟ್ರಿಗಳು ಟಾಯ್ಲೆಟ್ ಇದೆ, ಎಲ್ಲಿದೆ, ಇಲ್ಲಿ ನಾನು ಟಾಯ್ಲೆಟ್ ನನಗೆ ಅವ್ರು ಮತ್ತೆ ಅದು ನೋಡೋಕ್ಕೆ ಅವಕಾಶ ಕೊಡಲಿಲ್ಲ ಅವರು. ಇಲ್ಲಿದೆ ಅಲ್ಲಿದೆ ಕರ್ಕೊಂಡು ಹೋದ್ರು, ಎಲ್ಲೂ ಸಿಕ್ಕಲಿಲ್ಲ ನಮಗೆ. ವಾಪಸ್ ಬಂದ್ವಿ. ಟಾಯ್ಲೆಟ್ ಇಲ್ಲ, ಫೆಸಿಲಿಟೀಸ್ ಇಲ್ಲ, ಬೇಸಿಕ್ ಫೆಸಿಲಿಟೀಸ್ ಇಲ್ಲ ಅಲ್ಲಿ ಜನಗಳಿಗೆ. ಅಲ್ಲಿ ಸುಮಾರು ಮೂರು ಕೋಟಿ ಸೆಸ್ ಬರ್ತತ್ತೆ ಎ ಪಿ ಎಮ್ ಸಿಯಲ್ಲಿ. ಅವ್ರು ನಮ್ಮ ಸೆಕ್ರೆಟ್ರಿ ಹೇಳ್ದಂಗೆ ಬೇಸಿಕ್ ಏನೇನೂ ಇಲ್ಲ. ಇವರೆಲ್ಲ ರೈತರ ದೇಶದ ಬೆನ್ನೆ ಬೆನ್ನು ಮೂಳೆ ಅಂತ ಬೆನ್ನು ಮೂಳೆ ಈ ಥರ ಉದ್ದಕ್ಕೂ ಹೊಡಿತಾ ಇದ್ದಾರೆ ಎಲ್ಲ ಒಂದು ಕಡೆಯಿಂದ. ಆ ಥರ ಹೊಡೆದು ಅವ್ರಿಗೇನು ಲಾಭ ಇಲ್ಲ. ಆ ಎ ಪಿ ಎಮ್ ಸಿಲಿ ಏನೇನೂ ಇಲ್ಲ, ಬೇಸಿಕ್ ಫೆಸಿಲಿಟೀಸ್ ಇಲ್ಲ. ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಸುಮೋಟೋ ರಿಜಿಸ್ಟರ್ ಮಾಡ್ತೀವಿ ಕೇಸ್ ಅದರಲ್ಲಿ. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಂದಾಗ ಬಸ್ ಸ್ಟ್ಯಾಂಡ್ ನೀವು ನೋಡಿದ್ರಿ, ಐದು ರೂಪಾಯಿ ಚಾರ್ಜ್ ಮಾಡೋದು ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಹೊರಗಡೆ ಹತ್ತು ರೂಪಾಯಿ ಅಂತ ನಮ್ಮ ಮುಂದೆನೇ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆ ಬಸ್ಸುಗಳು ಗಲೀಜಿದೆ. ಆಮೇಲೆ ಅಲ್ಲಿ ಪಾರ್ಕಿಂಗಲ್ಲಿ ಎಲ್ಲ ಬುಕ್ ನೋಡಿದ್ವಿ, ಮೂರ್ನಾಲ್ಕು ತಿಂಗಳು ಬುಕ್ಕು ಎಲ್ಲ ಮೂವತ್ತು ರೂಪಾಯಿ. ಅಲ್ಲಿ ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಮ್ಯಾಕ್ಸಿಮಮ್ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಇದೆ. ಅದು ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಅವನಿಗೆ ಇಪ್ಪತ್ತು ರೂಪಾಯಿ. ಅಂಥದ್ದವರು ಒಂದರಲ್ಲಿ ಯಾವುದೋ ನೂರ ಎಪ್ಪತ್ತು ರೂಪಾಯಿ ಹಾಕಿದ್ದ, ಮಿಕ್ಕಿದ ಎಲ್ಲ ಬುಕ್ಕಲ್ಲೂ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ. ಇವತ್ತು ಅದು ಲೈಸೆನ್ಸ್ ಇಲ್ಲ, ಬಸ್ ಸ್ಟಿಲ್ is collecting. ಇದು ಬಸ್ ಸ್ಟ್ಯಾಂಡ್ ನಡೀತಾ ಇದೆ. ಇಲ್ಲಿ ಬಂದಾಗ ಇಲ್ಲಿ ವರ್ಲ್ಡಲ್ಲೇ ಫೇಮಸ್ ಇದು ಬ್ಯಾಡಗಿ. ಇಲ್ಲಿ ಬಂದಾಗ ಒಂದೊಂದು ವೆಯ್ಟ್ ಮೆಜರ್ಸು ಒಂದೊಂದು ಅಂಗಡಿಗೆ ಒಂದೊಂದು ಥರ ಡಿಫ್ರೆನ್ಸ್ ಬರುತ್ತೆ. ಅದೆಲ್ಲ ಚೆಕ್ ಮಾಡಿ ನಮ್ಮ ಎ ಪಿ ಇದಕ್ಕೆ ಬಂದಾಗ ನಮ್ಮ ಅಂಗಡಿ ನಮಗೆ ಶಾಕ್. ಇಲ್ಲಿ ಅಲ್ಲಿ ನಾನು ಎಪ್ಪತ್ತೊಂಬತ್ತು ಕೆ ಜಿ ಇದ್ದರೆ ಇಲ್ಲಿ ಎಪ್ಪತ್ತೆರಡು ಕೆ ಜಿ ಬಂದ್ಬಿಟ್ಟಿದ್ದೀನಿ ನಾನು. ಅದರ ಮೇಲೆ ಅದು ವ್ಯಾಲಿಡಿಟಿ ಇಲ್ಲ. ನಾನು ನಮ್ಮ ವೆಯ್ಟ್ ಮೆಜರ್ಮೆಂಟ್ ಅವ್ರಿಗೆ ಹೇಳಿ ಸೀಸ್ ಮಾಡಿಸಿದ್ದೀನಿ. ಇಲ್ಲಿ ನಾವು ತಿಳ್ಕೊಂಡಿದ್ದೇ ಬೇರೆ, ಇಲ್ಲಿರೋದೇ ಬೇರೆ. ಅಂದರೆ ಒಂದು ಫಿಫ್ಟೀನ್ ಡೇಸ್ ಮೊದಲೇ ನಾವು ಬರ್ತೀವಿ ಅಂತ ಹೇಳಿದ್ರು. ಈ ಥರ ನಮ್ಮ ಅಧಿಕಾರಿಗಳು ಕೆಲಸ ಮಾಡ್ತಾಯಿದ್ದಾರೆ. ಎ ಪಿ ಎಮ್ ಸಿ ಇರಲಿ, K S R T C ಇರಲಿ, ಇಲ್ಲಿ ಹೆಡ್ ಆಫೀಸು ಅವ್ರ ತೂಕ ಚೆನ್ನಾಗಿದ್ದಾರೆ, ಬೇರೆ ತೂಕ ಕಮ್ಮಿ ಮಾಡ್ತಾರೆ ಅವರು. ಈ ರೈತರಿಗೆ ಒಂದೊಂದು ಟನ್ ಅವ್ರಿಗೆ ಅವ್ರು ಸೊ ಐನೂರು ಕೆ ಜಿ, ಆರುನೂರು ಕೆ ಜಿ, ಒಂದು ಸಾವಿರ ಕೆ ಜಿ ಬೆಳೆದಾಗ ಒಂದು ಐದೈದು ಆರಾರು ಕ್ವಿಂಟಾಲು ಮೋಸ ಆದರೆ ಸುಮಾರು ಐದಾರು ಲಕ್ಷ ಲಾಸು ರೈತರಿಗೆ. ಇದು ನಾವು ಹಗಲು ದರೋಡೆ ಅಲ್ವಾ, ಹಗಲು ದರೋಡೆ ಮಾಡ್ತಾ ಇದ್ದೀವಿ. ಟೇಕ್ ಆಕ್ಷನ್. ಇಲ್ಲಿ ಮೂರು ಕೇಸು ರಿಜಿಸ್ಟರ್ ಮಾಡ್ತಾ ಇದ್ದೀವಿ, ಸುಮೋಟೋ ರಿಜಿಸ್ಟರ್ ಮಾಡ್ತಾ ಇದ್ದೀವಿ.